ಕೂಸು ಹುಟ್ಟೈತಿ ಹುಟ್ಟೈತಿ ನನ್ನ ಮಗ ಬಂಡ ಬಡ್ಯಾಗ, ಯಾವ ಹೋಗಬೇ ನೀನು ನೋಡ್ಕೊಂಬ ಕೂಸ್ನ ಅಂತಂದು ಹೇಳಲಿಲ್ಲ. ಹಾಂ, ತಾನು ಅತ್ತಿ ಮಾವನ ಕಳಿಸ್ತಾನ ಮುಂಚೆ. ಊರು ಬಾಡೆ ತಾಯಿ ಅಂದ್ರ ಕಿಮ್ಮತ್ತಿಲ್ಲ, ಹಂಗೆ ಮಾಡ್ತಾನ ಇವನ. ನಾಯ್ಕಿ ನಾನು ಕಡಿ ಕಾಣ್ತಾನ. ಇನ್ನೇನು ಬೀಗ್ರು ನಮಗೆ ಮರ್ಯಾದೆ ಕೊಟ್ಟು ಇದು ಮಾಡ್ಕೊಂಡು ಹೋಕಾರ. ಹಾಂ, ಆಕಿನ ಮತ್ತು ಬಂದಾಕಿನ ಏನು ಮರ್ಯಾದೆ ಕೊಟ್ಟು ಇದು ಮಾಡಲಿಲ್ಲ. ಮತ್ತು ಇವರು ಏನಿಲ್ಲ, ತಮ್ಮ ಪಾಡಿಗೆ ತಾವು ನಾ ಇತ್ಲ ಬರಾಕತ್ರನ ನಿಂದ್ರಿ ಮೊಮ್ಮಗ ನೋಡ್ಕೊಂಡು ಹೋಗುವಂತ್ರಿ ಅಂತಂದು ಬಾಯಿ ಬಿಟ್ಟು ಒಂದು ಈಟ್ ಅನ್ಲಿಲ್ಲ. ತಮ್ಮಷ್ಟಕ್ಕೆ ನಾನು ತಿನ್ ನಿಂತ್ಕೊಂಡ್ರು. ಬಿಡ, ಬಂದ ಬಂದ್ಲ ಹೋದ್ರು ಹೋದ್ಲು ಅಂತಂದು. ಬರಲಿ ಬರಲಿ ಅವನ ಮನೆಗೆ, ಮಾಡ್ತಾನ ಅವನಿಗೆ, ತಗೊಂತಾನ ಅವನಿಗೆ. ಹಾಂ, ಹೆಂಗ ಆತಂದ್ರ ನಮ್ಮನೇನು ನಾಯ್ಕಿನ ಕಡಿ ಮಾಡಿ ಮನೆಯಿಂದ ಎಲ್ಲಿ ಇವರ ಹೊರಗಾಕಿ ಇವರ ಇರಂಗದಾರ ಏನು ಅತ್ತಿ ಮಾವನ್ ಕರ್ಕೊಂಡು. ಮುಂಚೆ ಎಷ್ಟು ಅವ್ವ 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 ಅಂತಂದು ಹಿಂದಿನ ಹಿಂದಿನ ಸುತ್ತಾರೇನು, ಅವನ ಮಾತು ಮೀರ್ತದಲ್ಲ ಹಂಗದ್ದ. ಈಗ ನೋಡು, ಹೆಂಡತಿ ಅಂದ್ರೆ ಅಷ್ಟು ಇದು ಮಾಡಕತ್ತಾನ. ಅದ್ರಾಗ ಗಂಡು ಹುಡುಗ ಹುಟ್ಟೈತಿ ಅಂದ ಮೇಲೆ ಮುಗೀತು.
ಅಲ್ಲೇ ಊರು ಮನೆ ಬಾಗ್ಲದಾಗ ಕುಂತ ಯಾರಿಗೆ ಹೋದ್ರಾಕತ್ತಲ್ವಾ? ಏ ಇದ್ರ ಬಾಯಿ ಬೊಂಬಾಯಿ ಕುತ್ಕೊಂಡು ಬಾಗ್ಲದಾಗ ಯಾರಿಗೆ ಒದ್ರಾಕತ್ತೈತಿ. ಅವ್ರ ಹಣೆ ಬರೀ ಏನಿತ್ತ ಏನೋ ಇವತ್ತು.
ಹ್ಞೂ, ಬಂದು ನೋಡಿ ಯಪ್ಪ, ಹೊಲ್ದಾಗ ಇರ್ತಾನೆ ಯಾವಾಗಾರ ನೋಡು, ಮನ್ಯಾಗ ಇರಂಗಿಲ್ಲ ಏನಿಲ್ಲ. ನಮ್ಗೋಳು ಯಾರಿಗೋಳನ ಈಗ ಬಂದಾನ.
ಅಯ್ಯೋ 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 ಅಯ್ಯೋ, ಎದಕ್ಕೆ ಹಂಗ ಮನೆ ಬಾಗ್ಲದಾಗ ಕುತ್ಕೊಂಡು ಒದರ್ತಿದ್ದೀವಿ ಒಂದು ನಮ್ನಿ? ಹಾಂ, ನಮ್ನಿ ನಾಯಿಗಳು ಬೊಗಳ್ತಾವ ನೋಡು, ಅಚ್ಚಲೇ ಅಂತಂದು ಹಂಗೆ ಬೊಗಳ್ದಂಗೆ ಆಕತ್ ನೋಡಿ. ನೀನು ಮನೆ ಬಾಗ್ಲದಾಗ ಕುತ್ಕೊಂಡು ಏನಾಗೈತೆ ಅಂತದ ನಿನಗೆ ಹೋದ್ರಂಗ?
ಅಯ್ಯೋ ಅಯ್ಯೋ ಅಯ್ಯೋ, ನಾಯಿ ಅಂತಂದು ನನ್ನ ಗಂಡನ್ನ ನಾಯಿ ಅಂತಾನ. ಇನ್ನೇನು ಯಾರು ಆಜು ಬಾಜು ಕೇಳಿಸ್ಕೊಂಡಿಲ್ಲ ಪುಣ್ಯಾಕ ನನಗೆ ಯಾರಿಲ್ಲ ಹೊರಗ ನಾಯಿ ಅಂತ ನೋಡುವ. ಏನು ಯಾರು ಕೇಳಿಸ್ಕೊಂಡ್ರೆ ಏನು ನಮ್ಮ ಕಿಮ್ಮತ್ತು ಏನಾತ? ಏನಿಲ್ಲ.
ಮತ್ತೆ ಏನಾಗೈತಿ ನಿನಗೆ ನಮ್ನಿ ಹೋದ್ರಾಕ? ಏನು ಅನ್ನೋದು ಬಾಯಿ ಬಿಟ್ಟು ಹೋದ್ರು ಹೇಳಿಲ್ಲಂಗ ಕೇಳಿಲ್ಲಂಗ ಸುಮ್ಮನಂಗ ಕುತ್ಕೊಂಡು ಹೋದ್ರಾಕತ್ತಿ ಅಂದ್ರೆ ಏನಂತ ತಿಳ್ಕೊಬೇಕು ನಾವು? ಹೌದು.
ಅದನ್ನ ಮುಂದೆ ಬಂದು ಕೇಳ್ರಿ. ಅಲ್ಲೇ ನಿಂತ್ಕೊಂಡು ನೀವು ಕೂಗಿದ್ರಿ ಅಂದ್ರೆ ನನಗೇನು ಅರ್ಥ ಆಗ್ಬೇಕು ನೀವೇನು ಮಾತಾಡತ್ತೀರಿ ಅನ್ನೋದು?
ಬರೋ ತನಕ ತಡ್ಕ, ಮತ್ತೆ ಬರಾತ್ಲಿ ಹಚ್ಚಲೆ ಅನ್ನಕತ್ತಿ ಬಿಡ್ತೀಯಲ್ಲ, ಬರೋ ತನಕ ತಡ್ಕ. ಹಾಂ ಹೇಳ, ಏನಾತು ಅಂತದು ಬಾಗ್ಲದಾಗ ಕುತ್ಕೊಂಡು ಹೋದ್ರ ಅಂತದು?
ಏನಾತ? ಮೊಮ್ಮಗ ಹುಟ್ಟ್ಯಾನ ನೋಡು, ಹೋಗಿ ನೋಡ್ಬಾ ಹೋಗು, ದವಾಖಾನೆಗೆ ಅದ ನೋಡು.
ಅಯ್ಯೋ ಅಯ್ಯೋ ಅಯ್ಯೋ, ನಿನ್ನ ಬಾಯಿಗೆ ಮೈಸೂರು ಪಾಕ್ ಹಾಕ. ಎಂಥ ಒಳ್ಳೆ ಸುದ್ದಿ ಹೇಳಿದಿ. ಮೊಮ್ಮಗ ಹುಟ್ಟ್ಯಾನ ಅನ್ನೋ ಸುದ್ದಿನ ಹಿಂಗ ಗಡಿಗೆ ಹಂಗ ಮುಖ ಮಾಡ್ಕೊಂಡು ಹೇಳಕತ್ತಿಯಲ್ಲ ಹಿಡಿಬಿಟ್ಟಕ್ಕೆ. ಹಾಂ, ಮತ್ತು ಹೋಗೋಣ ನಡಿ. ಯಾವ ದವಾಖಾನೆಗೆ ಹಾಕ್ಯಾರ? ಅಲ್ಲ, ನಾವು ಹೊಲ್ದಾಗಿದ್ರೆ ಏನಾತು? ಯಾರಿಗಾರ ಹೇಳಿ ಕಳಿಸ್ಬೇಕಿಲ್ಲ ನಾನು? ಹಾಂ, ನಾ ಬರೋ ತನಕ ಕಾಯ್ಕೊಂಡು ಕುಂತಿದ್ದೇನ ನೀನು? ಅಲ್ಲ, ಇವನು ಹೇಳಿಲ್ಲ ನೋಡು, ಬಸವನು ಬಂದು ಒಂದು ಮಾತಪ್ಪ ಹಿಂಗೆ ಜ್ಯೋತಿಗೆ ಹೆರಿಗೆಗೆ ಸೇರ್ಸೇವಿ ಅನ್ನೋದು ಒಂದು ಮಾತು ಹೇಳಿಲ್ಲ, ಏನಿಲ್ಲ ನೋಡಿ ಇವನು. ಏ ಅಪ್ಪಂದ ದನಿ ಕೇಳ್ದಂಗೆ ಆಕತ್ತಲ್ಲ, ಅಲ್ಲೇ ಅಪ್ಪ ಅಂದತೆ ನಮ್ಮ ಮನೆಗೆ. ನಾನು ಹೋಗಿ ಹೊಲ್ದಾಗ ಹೇಳಿ ಬರೋಣ ಅಂತ ಅನ್ಕೊಂಡು ಮನೆಗೆ ಹೋಗಿ ಒಂದಿಟ್ಟು ನೀರು ಗೀರು ಕುಡಿದು ಒಂದಿಟ್ಟು ದನ ಆರಿಸ್ಕೊಂಡು ಹೋಗೋಣ ಅಂತಂದು ಬನ್ನಿ. ಅಲ್ಲೇ ಅಪ್ಪನ ಮನೆಗೆ ಬಂದತ್ ನೋಡು. ಸುಮ್ಮನೆ ನಾನು ಮತ್ತೆ ಅಲ್ಲಿ ತನಕ ಹೋಗಿದ್ದೆ ಅಂದ್ರೆ ಮತ್ತು ಅಪ್ಪ ಇತ್ಲ ಬಂತ ನಾ ಅಲ್ಲಿಗೆ ಹೋದಂಗೆ ಆಕತ್ತು. ಅಪ್ಪನ ಮನೆಗೆ ಬಂದತ್, ಚಲೋ ಆತೇವ. ಯಪ್ಪ, ಯಾವಾಗ ಬಂದಿ ನೀ ಹೊಲದಿಂದ? ಈ ಬಂದೆಪ್ಪ, ಈ ಬಂದು ನೋಡು. ಯಪ್ಪ, ನೀ ಬಂದದ್ದು ಚಲೋನ ಆತು ನೋಡು. ನಾನು ಹೊಲದ ಕಡೆಗೆ ಹೊಂಟಿದ್ದೆ, ನಿನಗೆ ಹೇಳಿ ಬರೋಣ ಅಂತಂದು. ಜ್ಯೋತಿಗೆ ಹೆರಿಗೆ ಆತೇಪ್ಪ, ಗಂಡು ಹುಡುಗ ಹುಟ್ಟೈತಿ. ಹ್ಞೂನಪ್ಪ, ಚಲೋ ಆತು ನೋಡು, ಗಂಡು ಹುಡುಗ ಹುಟ್ಟೈತಂತ. ಅಲ್ಲ, ನೀ ನನಗೆ ಹೇಳ್ಬೇಕಿಲ್ಲ ದವಾಖಾನಿಗೆ ಸೇರ್ಸೇವಪ್ಪ ಹಿಂಗೆ ಜ್ಯೋತಿಗೆ ಅಂತಂದು? ದೌಡ ಬಂದ್ಬಿಡ್ತಿದ್ದೆ ನಾನು. ನನ್ನ ಪಾಡಿಗೆ ನಾನು ಬಂದೆಪ್ಪ. ಯಾಕೆ ಮನಸ್ಸು ತಡಿಲಿಲ್ಲ, ಯಾಕೆ ದೌಡ ಹೋಗೋನು ಅಂತಂದು ಅನಿಸ್ತು. ನಾ ಇನ್ನೂ ನಿಂದಿರ್ತಿದ್ದೆ, ಇನ್ನೊಂದಿಟ್ಟು ನೀರು ಬಿಡೋದಿತ್ತು ಅತ್ಲಾಗ ಎರಿ ಮೇಲೆ. ಹಾಗಾಗಿ ನಿಂತು ಇನ್ನೊಂದಿಟ್ಟು ಕತ್ಲಾದ್ಮೇಲೆ ಹೋಗೋಣ ಅಂತ ಅನ್ಕೊಂಡು, ಯಾಕೆ ಮನಸ್ಸು ತಡಿಲಿಲ್ಲ, ಮನೆಗೆ ಹೋಗೋಣ ಹೋಗೋಣ ಅಂತ ಅನ್ನಿಸ್ತು. ಹಾಗಾಗಿ ಸುಮ್ಮನೆ ನನ್ನ ಪಾಡಿಗೆ ನಾನು ಬಂದ್ಬಿಟ್ನಿ ನೋಡು. ಚಲೋ ಆತು. ಎಲ್ಲಿ ದವಾಖಾನೆಗೆ ಅದಾರನ? ಯಾವ ದವಾಖಾನಿ?
ಯಪ್ಪ, ಅದು ಒಂದು ದೊಡ್ಡ ಕಥೆಯೇ ನೋಡು. ನಾನು ಬೆಳಗ್ಗೆ ಅತ್ತಿ ಮಾವ ಹಿಂಗೆ ಫೋನ್ ಹಚ್ಚಿದ್ರು, ಬರ್ತಾನೆ ಬರಾಕತ್ತವಿ ಇಬ್ಬರು ಅಂತಂದು. ಮತ್ತು ಅವ್ವ ಯಾಕ ನಡ ಹಿಡ್ಕೊಂಡತಿ ಅಂತ ಅಂದ್ಲು. ನಾನು ಮತ್ತು ಅವ್ವಗೆ ನಡ ಹಿಡ್ಕೊಂಡತ್ತಲ್ಲ, ಮತ್ತು ದವಾಖಾನಿಗೆ ಹೋಗೋಣ ಬಾರ್ಬೆ ಅಂದೆ. ದವಾಖಾನಿಗೆ ಏನು ಬ್ಯಾಡಪ್ಪ, ನನಗೆ ಗುಳಿಗೆ ಔಷಧಿ ತಂದು ಕೊಡು ಅಂತ ಅಂದ್ಲು. ಮತ್ತು ಹೆಂಗಿದ್ರು ಟೌನ್ಗೆ ಹೋಗ್ಬೇಕಲ್ಲ, ಇಲ್ಲೆಲ್ಲೂ ಸಿಗಂಗಿಲ್ಲ ಗುಳಿಗೆ ಔಷಧಿ ಅಂತಂದು ಟೌನ್ಗೆ ಹೊಂಟ್ನೆ. ಮತ್ತು ಅತ್ತಿ ಮಾವನು ಬರಾತಾರಲ್ಲ, ಮಟನ್ ತೊಗೊಂಡು ಹೋದ್ರಾತು ಅಂತಂದು ಅನ್ಕೊಂಡೆ. ಅದಕ್ಕೆ ಏನು ಮಾಡಿದೆ, ಮಟನ್ ತೊಗೊಂಡು ಬರಾಕತ್ತಿದ್ದೆ. ಬರತ್ಲೆ ಸ್ವಲ್ಪ ಲೇಟ್ ಆಗ್ಬಿಡ್ತೆ, ಸಂಜೆ ಮುಂದೆ ಆಗೋತಲ್ಲ. ಮತ್ತು ಬರಾಕತ್ತಿದ್ದೆ, ಇಲ್ಲೇ ಹೋಣ್ಯಾಗ ಬರಾಕತ್ತಿದ್ದೆ. ಮತ್ತು ಬರಾ ಮುಂದೆ ಕೆಂಪಕ್ಕ ಸಿಕ್ಲು. ಆಕಿ ಬಂದು ಹಿಂಗೆ ಜ್ಯೋತಿಗೆ ದವಾಖಾನಿಗೆ ಸೇರ್ಸೇವಿ, ಮತ್ತು ಬಾ ನೀನು ಬೇಕಂತ ಬಸವ ಅಂತ ಅಂದ್ಲು. ಅಯ್ಯೋ ಅಯ್ಯೋ ಹೌದೇನೋ, ಮತ್ತು ಜ್ಯೋತಿಗೆ ದವಾಖಾನಿಗೆ ಸೇರಿಸಿ ಅಲ್ಲ, ನನಗೆ ಹೇಳೇ ಇಲ್ಲಲ್ಲ ಮನ್ಯಾಗ, ಮತ್ತು ಅವ್ವ ಅಪ್ಪ ಯಾರಿದ್ದಲ್ಲೇನೋ ಅಂತ ಕೇಳಿದೆ. ಇಲ್ಲ, ನಿಮ್ಮವ್ವ ಇದ್ಲ ಏನೋ ಗೊತ್ತಿಲ್ಲ, ನಾವು ನೋಡಲಿಲ್ಲ, ಇತ್ಲದಾಗ ಯಾಕಿನ ಮಾತಾಡ್ಸೋನು ಅಂತಂದು ಬನ್ನಿ, ಮತ್ತು ಹಿಂಗಾತು, ಯಾಕೆ ಭಾಳ ತ್ರಾಸಾಗಕತ್ತೈತಿ ಅಂತ ಅಂದ್ಲು. ಹಾಗಾಗಿ ನಾನು ತೊಗೊಂಬಂದು ಗಡ ಗಡ ಸೇರಿಸೇನಿ. ಅವ್ರು ನೋಡಿದ್ರೆ ಡಾಕ್ಟ್ರ್ ಸಾಹೇಬ್ರು ಗಂಡ ಬೇಕು, ಗಂಡನ ಸಹಿ ಬೇಕು ಅಂತ ಅಂದ್ರಂತ. ಹಾಗಾಗಿ ಮತ್ತು ನಾನು ದೌಡ್ ದೌಡ್ ಹೋದೆ. ಅವಾಗ ಏನು ಹೇಳಲಿಲ್ಲ ನೋಡು, ಹಂಗೆ ಹೋದೆ. ಅಯ್ಯೋ ಅಯ್ಯೋ, ದೊಡ್ಡ ರಾಮಾಯಣ ಆಗು ಎತ್ತಗೋ ಹಂಗಾರ. ಹಾಂ, ಮತ್ತೆ ಏನು ನೀನ ಹೋದೇನೋ, ಮತ್ತು ನಿಮ್ಮ ಅತ್ತಿ ನಿಮ್ಮವ್ವ ಹೆಂಗೆ ಬಂದ್ರು? ನಾನು ಹೊಂಟಿದ್ನೆ, ಮತ್ತು ಕೆಂಪಕ್ಕನ ಅಲ್ಲಿಲ್ಲ, ಮತ್ತು ನಮ್ಮ ಅತ್ತಿ ನಮ್ಮವ್ವ ಮನೆಗೆ ಬಂದಿದ್ರೆ ಏನೋ ಗೊತ್ತಿಲ್ಲ, ಮನೆಯಿಂದ ಅವರು ಅಲ್ಲಿ ಹೊಣ್ಯಾಗ ಹೊಂಟಿದ್ರು. ಮತ್ತು ನಾವು ಕೆಂಪಕ್ಕನ ಕೂಟ ನಾವು ಮಾತಾಡ್ಕೊಂಡು ನಿಂತಿದ್ನೆಲ್ಲ, ಅಲ್ಲೇ ಸಿಕ್ಕ್ರೆ ಮತ್ತು ಅವ್ರಿಗೂ ಎಲ್ಲ ವಿಷಯ ಗೊತ್ತಾತಲ್ಲ, ಅವ್ರು ನಾನು ಕೂಡೆ ಹೋದ್ವಿ. ಹೌದೇನಾ, ಹಂಗಾತ. ಮತ್ತು ನಿಮ್ಮವ್ವ ಬಂದದಿಲ್ಲೇನೋ ದವಾಖಾನಿಗೆ ಮೊಮ್ಮಗನ್ ನೋಡಕ? ಅವ್ವ ಬಂದದ್ಲಪ್ಪ, ಆಮೇಲೆ ಹಿಂದಾಗ ಬಂದ್ಲು. ಗೊತ್ತಾತಂತ ಆಕಿಗೆ ವಿಷಯ ಗೊತ್ತಾಗಿ ಹಿಂದಾಗ ಬಂದ್ಲು. ಮೊಮ್ಮಗನ ನೋಡೇ ಅಲ್ಲಿ ನೋಡಾಕ ಬಂದಾಳ ವಾಪಸ್. ನಾನು ಹುಡ್ಕಾಕತ್ತಾನ ಅಲ್ಲಿ, ನಮ್ಮವ್ವ ಎಲ್ಲದಳ ಎಲ್ಲದಳ ಅಂತಂದು.
ಹೌದು ಬಿಡಪ್ಪ, ಹುಡುಕ್ತಿದ್ದಿ ನೀನು. ಹಂಗ ಕಣ್ಮುಂದನ ಬಂದ್ರೆ ನಿಮ್ಮ ಅತ್ತೆ ನಿಮ್ಮ ಮಾವ ಯಾಕೆ ಹೊಂಟಿರಿ ನಿಂದ್ರಿ, ಮೊಮ್ಮಗ ನೋಡಿ ಹೋಗಂತ್ರಿ ಅಂತ ಅನ್ಲಿಲ್ಲ. ಹಂಗ ಸುಮ್ಮನೆ ಇದ್ರು. ತಮಗೇನು ಸಂಬಂಧ ಇಲ್ಲ ಗತಿ ಸುಮ್ಮನೆ ನಿಂತ್ಕೊಂಡಿದ್ರು. ಮತ್ತು ಅವ್ರದಾರ ನಡೀಲಿ ಅಂತಂದು ಬಂದ್ ನಾನು. ಅಲ್ಲ, ಅವರು ಹೆಂಗದಾರ ನೋಡಿ, ನೀನು ಹೆಂಗದೀದಿ? ಮೊಮ್ಮಗ ಹುಟ್ಟೈತಿ ಅನ್ನತ್ಲೆಗೆ ಅವು ನಮ್ಮವ್ ನೋಡ್ಲಿ ಫಸ್ಟ್ ಮೊಮ್ಮಗನ ಅನ್ನೋದಿಲ್ಲ ನಿನಗೆ. ಹೋಗಿ ಅತ್ತಿ ಮಾವಗ ಹೇಳ್ದೆ, ಹೋಗಿ ನೋಡ್ರಿ ನೀವು ಅಂತಂದು. ಮತ್ತು ನಾನು ಅಲ್ಲಿದ್ದೇನು ಮಾಡಲಿ, ಗೆಣಸ್ಕೆರ್ಲೇನ? ಮತ್ತು ನೀನು ನಿಮ್ಮ ಅತ್ತಿ ನಿಮ್ಮ ಮಾವನ ನಿನಗೆ ಅಷ್ಟು ಹೆಚ್ಚಿನರಾದ್ಮೇಲೆ ನಾನು ಅಲ್ಲಿರಬಾರ್ದು ಅನ್ನೋದು ಗಟ್ಲೆ ಸುಮ್ಮ ಬಂದಿತ್ಲಾಗ.
ಯವ್ವ, ಯಾಕೆ ಬೇ ಹಂಗೆ ಮಾತಾಡ್ತಿದ್ದಿ? ಹಾಂ, ಆಕಿ ಜ್ಯೋತಿ ಕೇಳಾಕತ್ತಿದ್ಲು, ಅವ್ವ ಅಪ್ಪನ ಕಳಿಸ್ರಿ ನೋಡೋಂಗಾಗೈತಿ ಅಂತಂದು. ಪಾಪ ಆಕಿ ಹೇಳಾಕತ್ತೆ ಭಾಳ ದಿವಸ ಆಗಿತ್ತು. ಮತ್ತು ಅವರು ಬಂದಿದ್ರಲ್ಲ, ಮತ್ತು ಇದ್ರಲ್ಲ ಅನ್ನೋದ್ಗತ್ಲೆ ಅದಕ್ಕೆ ಕಳಿಸಿದೆ ನಾನು. ಏನಾಯ್ತು, ಯಾಕೆ ನಿಂತಿದ್ದು? ಮೊಮ್ಮಗನ ನೋಡಿ ಬಂದಿದ್ರೆ ಏನು ಇದಾಕತ್ತೆ ನಿನಗೆ? ಒಂದು ಮಾತು ಅನ್ಸ್ಕೊಳ್ಳೋದು ತಪ್ತತಿಲ್ಲ. ಹೋಗಿ ಈಗ ಅಪ್ಪನ ಕೂಡ ಹೋಗಿ ನೋಡ್ಕೊಂಬ. ಅಲ್ಲ, ಆಕಿ ಬರ್ಲಿ ಬಿಡ್ಲಿ, ನಾನಂತೂ ಹೋಗಿ ನೋಡ್ಕೊಂಬರ್ತಾನೆ. ಅದು ಆಕಿ ಇಷ್ಟ. ಮೊಮ್ಮಗನ ನೋಡೋಕೆ ಅಷ್ಟು ಆಸೆ ಇತ್ತಂದ್ರೆ ಬಂದು ನೋಡ್ಕೊಂಡು ನೋಡ್ಕೊಂಡು ನಿಂತಿದ್ದು ನೋಡ್ಕೊಂಡ್ ಬರ್ತಿದ್ಲು. ಹಿಂಗೆ ನೋಡ್ಲಿಲ್ಲರ್ಗತ್ಲೆ ಬರ್ತಿದ್ದಿಲ್ಲ ಆಕಿ. ಮತ್ತು ಬರಂಗಿದ್ರ ಬಾ, ನಾ ಹೊಂಟ ನೋಡು. ಅಲ್ಲ ಬಸವ, ಮತ್ತು ನಾನು ಹೊಂಟ, ನೀನು ಮತ್ತೆ ದವಾಖಾನಿಗೆ ಏನಾರು ಬರ್ತೇನ? ಯಪ್ಪ ಇಲ್ಲ, ನಾನು ಈಗಿನ ದವಾಖಾನಿಂದನ ಬಂದನಿ. ಒಂದಿಟ್ಟು ನನಗೆ ಭಾಳ ತ್ರಾಸಾಗೈತಿ, ಮಕ ಇಕ್ಕ ತೊಕ್ಕೊಂಡು ಒಂದಿಟ್ಟು ಬರ್ತಾನೆ ನಡಿಯಪ್ಪ. ಹ್ಞೂ, ಆತು ತಗೋ ಹಂಗಾರೆ. ನಾನು ಹೊಂಟಾನಿ ಬಸವ. ಹಾಂ, ಕೇಳಕತ್ತೈತೆ ಕಿವಿ ನಿನಗೆ. ನಾನು ಹೊಂಟಾನಿ, ಬರಂಗಿದ್ರು ಬರೋರು ಬರ್ಬೋದು. ಯವ್ವ, ಅಪ್ಪ ಓತು ಇಂದಾಗ ಒಬ್ಬಾಕಿಗೆ ಹೋಗಕ್ಕೆ ಆಗಂಗಿಲ್ಲ, ಕತ್ಲಕತಿ. ಮತ್ತು ಹೋಗಂಗಿದ್ರ ಹೋಗು.
ಅಲ್ಲ, ಈಗ ಹೆಂಗೆ ಮಾಡಲಿ ಅಂತ ಎಲ್ಲ ಹೋಗ್ಲಿಲ್ಲಕ್ರ ಇವನಿಗೆ ಅನುಮಾನ ಬರ್ತೈತಿ. ಯಾಕೆ ನಮ್ಮವ್ವ ನನ್ನ ಮಗನ ತೀರ ಮೊಮ್ಮಗನ ನೋಡಕ್ಕೆ ಅಷ್ಟು ಆಸೆ ಇಲ್ದರಕಲ್ಲ ಏನಕ್ಕಿಗೆ ಹೋಗ್ಲೇ ಇಲ್ಲ ಅಂತಂದು ಅನ್ಕೊಂತಾನ. ಹೋಗೋದ ಪಾಡ ಅನಿಸ್ತೈತಿ. ಏನು ಮಾಡೋದು ಧರ್ಮ ಏನ ಮತ್ತು ಮೊಮ್ಮಗ ಅನ್ನರ್ಗತ್ಲೆ ಕಿಸ ನೋಡಕ್ಕೆ ಬೇಕಾಕತ್ತಲ್ಲ. ಹಾಂ, ಆಕೆ ನನ್ನ ಸೊಸಿ ಮಕ ನೋಡ್ಲಿಲ್ಲಕ್ರ ನನ್ನ ಮೊಮ್ಮಗನ ಮಕ ನೋಡ್ಕೊಂಬರೋದು. ಕಾಟಾಚಾರಕ್ಕೆ ಒಂದಿಟ್ಟು ಮಾತಾಡಿಸ್ಬೇಕು, ಆರಾಮದೇನವ ಅನ್ನೋದಾಟ. ನನ್ನ ಗಂಡಗ ನನಗೆ ಅಷ್ಟು ಸೊಸೆ ಮೇಲೆ ಪ್ರೀತಿ ಉಕ್ಕಿ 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 ಅರೀತತ ಅವನಿಗೆ. ಅವನೇನು ಮಾಡಕ್ಕೆ ಅವನಷ್ಟಕ್ಕೆ ಅವ್ನು ಮಾಡೋಕ್ಕೇನು ಹೆಚ್ಚಲ್ಲ ಒಂದು. ಅಷ್ಟು ಪ್ರೀತಿ, ಮೊಮ್ಮಕ್ಕಳ ಮೇಲೆ ಪ್ರೀತಿ ಉಕ್ಕಿ ಹರಿಯಾಕತ್ತ ಅವನಿಗೆ. ಅದಕ್ಕೆ ಹಂಗೆ ನಾಟಕ ಮಾಡಕತ್ತಾನ. ಮಾಡಲಿ ಮಾಡಲಿ, ಎಷ್ಟು ದಿವಸ ಅಂತ ನಡೆಸ್ತಾನೆ, ನಾನು ನೋಡ್ತೇನೆ.